Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡನ್ರಿ. ಹ್ಞೂ ಚಾ ಕುಡಿಯಕತ್ರಿಪ್ಪ. ಇವು ಯಪ್ಪ ಒಂದೊಂದು ತಿನ್ನ ನೀನು ಅಷ್ಟೇ ಅದಕ್ಕೆ ನಮ್ಮ ಬೇವ ಆರಿಪ್ಪ ದಾದಿ ಮಕ್ಕಳ ಆತ.
ಅಷ್ಟು ಹಾಕಿ ಬಿಡಯಪ್ಪ ಉಪ್ಪು ಹೊಡಿತ
ಎಲ್ಲಿ ಮೈ ಮೇಲೆ ಕೆಳಕ್ಕೆ ನೋಡಿ ಈಗ ಅಷ್ಟು ಎದ್ಕೊಂಡ ನಾನು.
ಅದು ಯಾಕೆ ಮಾಡ್ಕೊಂಡು ಮತ್ತೆ ಇದು ತಿನ್ಸ್ಬೇಕ.
ನಿನ್ ಫೋಟೋ ತಕ್ಕೊಳಕತ್ತೀನಿ.
ಇಲ್ಲ ಇಲ್ಲ, ಸುಳಪ್ಪಳ ಕರೆ ಒಂದಲ್ಲ, ಸುಳಪ್ಪಳ.
ಸುಳ್ಳಪ್ಪಳ ಇಲ್ಲ, ಕರೆ ಒಂದನ್ನ ನೋಡಿಲ್ಲ ನಾನು ಮೊಬೈಲ್ ಹಿಡ್ಕೊಂಡಿನಿ.
ಹ್ಮ್ ಸುಳಪ್ಪ ಅದಲ್ಪ.
ಹೋಗಂಬಾಬಿ ನಾವು ಹೊರಗೆ ಲಗನ ಫೋಟೋ ತೆಗಿಯಕತ್ತ ಕೇಳ್ತಾನ ನಾವು ನಿನ್ನೆ.
ಹೌದಾ? ಅಯ್ಯೋ, ಭಾಳ ಬ್ರೇಕದನವ.
ಹಾಂ.
ಮಜ್ಜೆ ಐತಿ.
ಹೊಳಿ ಹೆಂಗೆ ಬಂದೈತಿ ಬಿವ?
ಅಯ್ಯೋ, ಫುಲ್ ಐತಿ ಹೊಳಿ.
ಭಾಳ ಐತಲ್ಲ.
ಅದಕ್ಕೆ ಬಾರ್ವಾ ನೀವು ಶೂಟಿಂಗ್ ಬರೀತಕ್ಕ ಇದು ಇದೇ ಮಾಡ್ತಕ್ಕ ಅಂದ್ರೆ ಅದೇನ ಕಾಲ್ ಕಿತ್ಕೊಂಡ್ ಬರಕವಲ್ಲಿ ಅಲ್ಲಿ.
ಬರನ್ ಬರನ್, ಕಾಲು ಕಿತ್ಕೊಂಡು ಬರ್ತೀನಿ ಬರ್ತೀನಿ.
ಯಾವಾಗ ಬರ್ತೀಯ?
ಹ್ಞೂ ಬರನ್.
ಫುಲ್ ಮೊನ್ನೆ.
ಹಾಂ ಹಾಂ ಬರ್ತೀನಿ ಅಂತ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಶಾವಿಗೆ ಉಪ್ಪಿಟ್ಟು ಮಾಡಕತ್ತ. ಅನ್ನ ಒಗ್ಗರಣೆ ನಮ್ಮ. ಹ್ಞೂ ಶಾವಿಗೆ ಉಪ್ಪಿಟ್ಟು ಅಂದ್ಬಿಡ. ಅಯ್ಯೋ, ನಮ್ಮ ಮನೆಗೆ ಕಬ್ಬಿನ ಹಾಲು ನಿನ್ನೆ ಫ್ರಿಜ್ನೊಳಗೆ ಇಟ್ಟಿದ್ವಿ, ಸ್ವಲ್ಪ ಹೊತ್ತು ಕಡೆಗೆ ಇಟ್ಟಿನಿ ಈಗ ಅವ್ನು ತಣ್ಣಗಿದ್ದೆಲ್ಲ ಹೋಗಲಿ ಅಂತ ಹೇಳಂದ್ರೆ.
ಮಮ್ಮಿ, ಕ್ಯಾಬೇಜ್ ಹಚ್ಚಾತಿ.
ಹ್ಞೂ, ಕ್ಯಾಬೇಜ್ ಪಲ್ಯ ಮಾಡ್ಬಿಡೋಣ. ಬೇಳೆ ಹಾಕಿದೆ?
ಬ್ಯಾಳಿಗೆ ಹಾಕಿ.
ಹಾಕಿದೆ.
ಅನ್ನಕ್ಕೂ ಇಟ್ಟೇನು.
ನಾಷ್ಟಮ್ಮ?
ಹಾಂ, ನಾಷ್ಟ ಮಾಡಿ ಶಾಂಗಿ ಉಪ್ಪಿಟ್ಟು, ಎಗ್ ರೈಸ್ ಮಾಡೀನಿ.
ದಾದಿ ಮೊದಲು ಅಂದ್ರೆ ಈಗ ಬೆಳಗ್ಗೆ ಎದ್ದು ಹೋಗಂಗಿಲ್ಲ ನಮ್ಗೆ ಜಲ್ದಿನ ನಾಷ್ಟ.
ಹ್ಞೂ.
ಅವ್ರು ಜಲ್ದಿ ನಾಷ್ಟ ಮಾಡ್ಬಿಡ್ರಿ ಒವ್ವರಿಗೆ.
ಹೌದು.
ಅವರು ಎಂಟು ಗಂಟೆ ಅಂದ್ರೆ ಎಂಟು ಗಂಟೆ ಅಂದ್ರೆ ಊಟ ಆಗ್ಬೇಕು ಅವ್ರಿಗೆ. ಊಟ ಮಾಡಿ ಹೋಗ್ತಾರ.
ನಾಷ್ಟ ಮಾಡತ್ತಾರಲ್ಲಿ.
ಹ್ಞೂ ಮಾಡ್ತಾರೆ ಮಾಡಿ.
ಹಾಂ ಮಮ್ಮಿ, ನಾಷ್ಟ ಮಾಡ್ಬೇಕು, ನಮ್ದು ಲೇಟ್. ಹ್ಞೂ.
ಇನ್ನೊಂದು ತಾಸು ಮಧ್ಯಾಹ್ನ ಆಕತ್ತು.
ಹಾಂ.
ಇನ್ನೊಂದು ತಾಸು ಆಗಿದ್ರೆ.
ಮಧ್ಯಾಹ್ನ ಆಗೈತೆ. ಮಧ್ಯಾಹ್ನ ಊಟ ಮಾಡ್ಬಿಡು ಅಂತಂದ್ರೆ ನಾವು ನೀವು ನಾಷ್ಟ ಅವರಿಗೆ. ಹಾಂ, ಮಧ್ಯಾಹ್ನದ ಮುಂಜೆ.
ಎಂಟು ಗಂಟೆ ಊಟಕ್ಕೆ ಬೇಕು.
ಹೌದಾ? ಅಡುಗೆನ ಆಗೈತೆ ತಗೋ ರಾಜಮಾಮ, ನಾಷ್ಟ ಮಾಡಿ ಊಟ ಮಾಡಂತಿ.
ಮತ್ತೆ ಹೆಂಗ?
ಏನ್ ಬಾಡಿ ಬಿಲ್ಡರ್ ಮಾಡ್ದ ಅದ, ಏನ್ ಮಾಡ್ದ?
ಮಂಗ್ಯ ಹೆಂಗ್ ಮಾಡ್ತಿತ್ತ ಅದು? ನಮ್ಮ ಮನೆ ಹತ್ರ ಮಂಗ್ಯ ರೀ, ಅಷ್ಟೊಂದು ತೋರಿಸ್ತಾರಂತ ಮಾಡ್ರಿ. ಹೆಂಗ್ ಮಾಡೋದಂತ್ರಿ, ಹೆಂಗ್ ಮಾಡೋದಪ್ಪ ಅದು ಮಂಗ್ಯ? ಅದು ಹುಚ್ಚ ಮಂಗ್ಯ ಬಂತಲ್ಲ.
ನಿನ್ನ ಮೊಮ್ಮಗನ ಒಂದು ಮಂಗೆ ತಗೋ.
ಹ್ಞೂ, ತೋರಿಸ್ತಾರ ನೋಡ್ರಿ, ನೋಡಿದೆ.
ಹಾಂ.
ಹೆಂಗ್ ಮಾಡ್ತಿತ್ತು ಅದು? ಹ್ಞೂ ಹ್ಞೂ ಹಂಗ್ ಹೆಂಗ್ ಓಡ್ತಿತ್ತದು?
ನೋಡುವ.
ಹೆಂಗ್ ಓಡ್ತಿತ್ತು? ಹ್ಞೂ, ಹೆಂಗ್ ಓಡ್ತಿತ್ತು ತೋರ್ಸಲ್. ಹ್ಞೂ ಹ್ಞೂ ಪುಪ್ಪು ಹೇಳದೆ. ಹ್ಞೂ, ಹೆಂಗ್ ಓಡ್ತಿತ್ತು?
ಹ್ಞೂ,
ಹ್ಞೂ ಹ್ಞೂ
ತೆಂಗಿನ ಗಿಡದ ಮೇಲೆ. ಹ್ಞೂ, ಹಾರಿ ಬಿಡ್ತಾನ ಅದ.
ಹ್ಞೂ ಹೆಂಗ್ ಹಾರ್ತಪ್ಪ ತೋರ್ಸು.
ಹ್ಞೂ
ಹ್ಞೂ, ತೆಂಗಿನ ಮೇಲೆ ಹೋಗೋ ಮುಂದ ಹೆಂಗ್ ಹೋತದು? ಹ್ಞೂ ಹ್ಞೂ ಹಂಗೆ ಮಾಡ್ತ.
ಹ್ಞೂ
ಹೆಂಗ್ ಓಡ್ತದು? ಹ್ಞೂ, ಕೂತ್ಕೊಂಡ್ಬಿಡ್ತದು.
ಹ್ಞೂ
ಹ್ಞೂ, ಹೆಂಗ್ ನೋಡ್ತಿತ್ತದು? ಅಲ್ಪ ನಮ್ಮನ್ನ ಹೆಂಗ್ ಹೆದರ್ಸ್ತಿತ್ತದು? ಹೆಂಗ್ ಅಲ್ಲಿ ಪುಪ್ಪು ಹೇಳಪ್ಪ, ಪುಪ್ಪು.
ಇಲ್ಲ, ನನಗೆ ಹೇಳಾರ ಅಲ್ಲಿ.
ಹ್ಞೂ, ಅಲ್ಲಿ ಪುಪ್ಪು ಹೇಳಲ್ಲೇ, ಪುಪ್ಪು.
ಹಾಂ
ಹ್ಞೂ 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 ಹ್ಯಾಂಗ ಹ್ಞೂ ಹೆಂಗೆ ಹೆಂಗೆ ಹಾರ್ತಂತ ಕೇಳ.
ಹ್ಞೂ, ಹಾರಿ ಬಿಡ್ತಾನದು. ಹ್ಞೂ, ಹೆಂಗೆ ಹಾರ್ತಪ್ಪ ಅದ?
ಹ್ಞೂ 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 ಹೆಂಗೆ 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 ಕುಂತದು?
ಅಲ್ಲಿ ಹಾರ್ತ ಬಿಡ್ಬೇ ಅದ, ನೀನು ಇಲ್ಲಿ ಕೇಳ್ತಿಯಲ್ಲ, ಅಲ್ಲಿ ಹಾರಿದ್ದ.
ಹ್ಞೂ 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 ಹಂಗ.
ಹ್ಞೂ, ಇಲ್ಲಿ ನೋಡ್ರಿಪ್ಪ, ನಾವು ಕುತ್ಕೊಂಡಿದ್ವಿ. ಆಗ ನಮ್ಮ ಸಬ್ಸ್ಕ್ರೈಬರ್ ಬಂದ್ರಿ. ಆರಾಮದಿರಿ?
ಆರಾಮ್ ನೋಡ್ರಿ, ನೀವು ಆರಾಮದಿರಿ?
ಹಾಂ, ಆರಾಮದಿರಿ. ಎಲ್ಲಿಂದ ಬಂದ್ರಿ?
ನಾವು ಬೆಂಗಳೂರಿಂದ ಬಂದೇವ್ರಿ.
ಬೆಂಗಳೂರಿಂದ ಬಂದಿರಿ. ಅಮ್ಮಾರ ಬಿದಗ್ ಧಾರವಾಡ ರೀ?
ಹಾಂ, ಇವ್ರು ಧಾರವಾಡ ರೀ, ಅವರು ಅಲ್ಲೇ ಬೆಂಗಳೂರ್ದಾಗ ಇರ್ತಾರೆ.
ಹ್ಞೂ ಹ್ಞೂ, ನಿಮ್ಮದು ಧಾರವಾಡ ರೀ? ಹಾಂ,
ಬೆಂಗಳೂರಾಗ ಇರ್ತಾರಮ್ಮ.
ಹ್ಞೂ ರೀ, ನನ್ನ ಜೊತೆನೇ ಅದಾರ ಅಜ್ಜಿಗರ್.
ಹೌದನ್ಮ?
ಹೌದನ್ರಿ.
ಹ್ಞೂ ರೀ, ಅಳಿಯ ಅಲ್ಲೇ ಇಟ್ಕೊಂಡಾರ್ರಿ.
ಆರಾಮ ಇರ್ದಾರ್ರಿ.
ಹೌದಾ?
ಚಲೋ ಆತು ಬಿಡ್ರಿ.
ಹಾಂ, ಅಯ್ಯೋ ಚಲೋ ಆತಲ್ಲವ.
ಹ್ಞೂ ರೀ.
ಹಾಂ,
ಮಗಳ ಮನೆಗೆ ಅದಾರ ನಾವು.
ಐ, ಚಲೋ ಆತು ಬಿಡ್ರಿ.
ಹೌದಾ, ಚಲೋ ಆತಲ್ಲಮ್ಮ, ಸಂತೋಷ ಆತು.
ಖುಷಿ. ಆರಾಮದಿಲ್ರಿ ನೀವು ಎಲ್ಲಾರು?
ಎಲ್ಲ ಆರಾಮ್ ನೋಡ್ರಿ.
ಹ್ಞೂ, ಖುಷಿ ಆತ್ರಿಪ್ಪ.
ಭಾಳ ಖುಷಿ ಆಕತ್ರಿ ನಿಮ್ ವಿಡಿಯೋ ನೋಡಿ.
Thank you ರೀಪ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ಐತಂತನ ನಾವು ಇರೋದ್ರಿ.
ಹ್ಞೂ ರೀ, ಯಾರ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ, ಆ ಕಮೆಂಟ್ ಬಗ್ಗೆ ಎಲ್ಲ.
ಇಲ್ಲ ಇಲ್ಲ ರೀ, ಇಲ್ಲ ರೀ, ಇಲ್ಲ.
ಇಲ್ವಾ, ಇಲ್ಲ ಇಲ್ಲ, ನೀವೆಲ್ಲ ಸಪೋರ್ಟ್ ಮಾಡ್ತೀರಿ, ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು ತಲೆ
ಎಲ್ಲ ನಿಮ್ದೆಲ್ಲ ಸಪೋರ್ಟ್ ಐತಲ್ರಿ, ಹೌದಿಲ್ರಿ?
ಹ್ಮ್ ಹ್ಮ್.
ಕೆಡಿಸ್ಕೊಳಂಗಿಲ್ಲ ಬಾ. ಹಾಂ
ನಾವಂದ್ರ ದಿನಕ್ಕೆ ಒಂದ್ ಎರಡ್ ಮೂರ್ ಸಲನಾರ ನಮ್ಮ ಹುಡಿ ತೋರ್ಸ್ತಾರ.
ಈಗ ಈಗ ನೋಡ್ರಿ, ಈಗ ಹಬ್ಬ ಆಯ್ತಂತ ನೋಡಿಲ್ರಿ ನಿಮ್ ವಿಡಿಯೋ.
ಹಾಂ, ಹೌದು ಹೌದು ಹೌದು.
ಇಲ್ಲದ್ರ ನಾವ್ ಯಾವಾಗೂ ಡೈಲಿ ನೋಡ್ತೇವ್ರಿ ನಿಮ್ ವಿಡಿಯೋ.
ಹ್ಞೂ,
thank you ಮಾಮ, ಖುಷಿ ಆಯ್ತು ರೀ.
ಅದ್ ಫಸ್ಟ್ ನಮಗೆ ಇದು ಕಮ್ಮಿ ಇದು ಬರುತ್ತಲ್ರಿ, ಅವಾಗ ನೋಡಕ್ ಚಾಲು ಮಾಡ್ಬಿಡ್ತೇವ್ರಿ.
ಹಾಂ ಹಾಂ ಹಾಂ, ನೋಟಿಫಿಕೇಶನ್ ಬಂದ್ಬಿಡೈತ್ರಿ.
ಹಾಂ, ಹೌದು ಹೌದು.
ಹ್ಞೂನ್ರಿ.
ಹಾಂ,
ಈಗ ವರಮಹಾಲಕ್ಷ್ಮಿನ ನೋಡಿಲ್ ನೋಡ್ರಿ ನಾವು.
ಹ್ಞೂ,
ಹೌದನ್ರಿ.
ನಮ್ಗ್ ಬಾಳ ಇದಾತ್ರಿ.
ವರಲಕ್ಷ್ಮಿಗೆ ಎಲ್ಲ ಮಾಡ್ಯಾರಮ್ಮ.
ಹ್ಞೂ,
ಹ್ಞೂನ್ರಿ.
ಸನಾನು ಮಾಡಾಕತ್ತಾಳ ಈಗ.
ಹೌದ್ರಿ.
ಹ್ಞೂ
ಹಾ,
ನೀವು ಮಾಡಾಕ್ತೀರಿ?
ನಾನು ಮಾಡೀನಿ, ಅಡ್ಗೆ ಮಾಡೀನಿ ವರಮಹಾಲಕ್ಷ್ಮಿದು ಹಬ್ಬದ.
ಹ್ಞೂ
ನಾವ್ ನೋಡಿಲ್ಲ ರೀ, ನಾವು ವಿಡಿಯೋ
ಹ್ಞೂ ಹ್ಞೂ, ನೋಡಿಲ್ಲ ನೀವು ಹಂಗಾದ್ರೆ ಅದ್ರ.
ಹಾಂ,
ನೋಡಿಲ್ಲ.
ಹಾಂ, ಮಾಡಿದ್ದೀನಿ ರೀ.
ಹಾ,
ಹಾಂ ರೀ,
ಅವರು ಮಾಡ್ಯಾರು, ಸುಮನ್ ಅವರು ಮಾಡ್ಯಾರು
ಬಾಳ್ ಬಿಸಿ ಇದ್ರಿ.
ಹಾಂ, ಮಾಡಿದಿರಿ.
ವರಲಕ್ಷ್ಮಿ ಪೂಜಾದ್ದು. ಸನಾನು ಮಾಡ್ಯಾಳು.
ಹ್ಮ್ ಹ್ಮ್
ಸನಾ ನಮ್ಮ ಮಗಳು, ಆಕಿಗೆ
ಹ್ಞೂ,
ಹಾ ಹಾ ಹಾ
ಒಂದು ಮಾಡಿ ಕೊಟ್ವಿ. ಹ್ಞೂ, ಇಲ್ಲ ಇಲ್ಲ.
ಹಾ ಹಾ ಕರೆ ಬರ್ರಿ, ಬಾಳ ನಿಮ್ ಕರೀರಿ.
ನೋಡ್ರಿ, ನಮ್ಮ ಭಾಷೆ ಭಾಳ ಇಷ್ಟ ಅಂತ್ರಿ ಹೇಳಾಕತ್ತಾರ.
ನಮ್ ಬೆಂಗಳೂರ್ದಾಗ ನಾವು ಮಾತಾಡಕ್ ಹೋದ್ರ ಅವ್ರ ಮಾತಾಡಂಗಿಲ್ರಿ.
ಮಾತಾಡಲ್ರಿ, ಅಲ್ಲಿ ನೈಸ್ ಆಗ್ತಾವ್ರಿ ಮಾತು, ನಮೂ ಒರಟ್ ಆಗ್ತಾವ್ರಿ.
ಹ್ಮ್ ಹ್ಮ್ ಬಾಳ್ ನಮಗ್ ಒರಟ್ರಿ. ಇವ್ರ ಭಾಷೆ ಕೇಳಕ್ ಅರ್ಧ ಬಿಡೋಣ.
ಹಾಂ ರೀ,
ಹಲೋ,
ನಮೂ ಒರಟ್ ಭಾಷೆ ಆಗ್ತಾವ್ರಿ ನಮ್ಮ.
ಇಲ್ಲೇ ಬೆಂಗಳೂರಿಂದ ಬಂದಾರ ಬೇ.
ಹೌದೌದ್ರಿ.
ಹ್ಞೂ, ಆ ಕಡೆ ಎಲ್ಲ ನೈಸ್ ಭಾಷೆ ರೀ.
ಅವ್ರಿಗೆ ರಿಕ್ಷಾ
ಹಾ ಹಾ,
ಹ್ಞೂ, ಖುಷಿ ಆಯ್ತ್ರಿ ಮಾಮ ನೀವು ಬಂದಿದ್ದು ನಮಗೆ ಭಾಳ ಅಂದ್ರೆ ಭಾಳ
ಹತ್ತಿಸ್ತತಿ, ಕಾಲೇಜ್ ಕಡೆ ಬನ್ನಿಲ್ಲ ಅಂತ ನೀವು. ಆಮ,
ಚಲೋ ಆತ್ರಿ.
ಚಲೋ ಅನಿಸ್ತು.
ನೀವು ಬರ್ರಿ ಒಂದ್ಸಲ ನಮ್ಮೂರಿಗೆ.
ಬರನ್ರಿ ಬರನ್ರಿ.
ಹಾಂ, ಇಲ್ಲೇ ಅಷ್ಟ ಭೇಟಿಯಾಗಿ
ಹ್ಞೂ,
ಏ, ನಮ್ಗೇನ ದೂರ ಏನಿಲ್ರಿ, ಅಲ್ಲೇ ಜಾಲಹಳ್ಳಿನ.
ಹೋಗ್ಕಾಗಂತ ನಿಮ್ಗೆ. ಹಾಂ, ಬರ್ತಾರ, ನೀವು ಕಾಲೇಜ್
ಎಲ್ಲಿ ಬೆಂಗ್ಳೂರಾಗ ರೀ?
ಹ್ಞೂನ್ರಿ,
ಹತ್ರ ಬನ್ನಿಲ್ಲ ಅಂತ್ರಿ,
ಬರನ್ರಿ.
ದೂರ ಏನಿಲ್ಲ.
ಮಾತಾಡ್ಸಿ ಹೋಗ್ತಾರಂತ ಬಂದು.
ಬೆಂಗ್ಳೂರು ಎಲ್ಲ ಐತಂತ ನೋಡಿದಿಲ್ಲ ನಾವು. ನಮ್ಮ ನಿವೇದಿತಾ ಮೇಡಮ್ ಅವ್ರ ಇದ್ರಲಿಂತ ದಯಲಿ ಅಂತ ನೋಡಿದ್ದೀವಿ ನಾವು ಬೆಂಗ್ಳೂರು ಅವ್ರ ಮಗಳ ಮದುವೆ ಒಳಗೆ ರೀ.
ಹ್ಞೂ, ನಂಬರು ಕೊಡ್ತಾನೆ ಅವ್ರಿಗೆ, ನಿಮ್ಮ ನಂಬರ್ ಕೊಡ್ತಾನೆ ನಿಂದು.
ಹೌದನ್ರಿ. ಹಾ ಹಾ ಹಾ
ಆಮ, ಹ್ಞೂ.
ಹ್ಞೂ, ಇಲ್ಲ ತ ಒಟ್ಟ ಬೆಂಗ್ಳೂರು ನೋಡಿದ್ದಿಲ್ಲ ರೀ ನಾವು.
ಹಾ
ಹ್ಞೂ ಹ್ಞೂ, ಬಂದಿದ್ದೇ ಇಲ್ಲ ರೀ ಬೆಂಗ್ಳೂರಿಗೆ ನಾವು.
ಹ್ಮ್ ಹ್ಮ್ ನೀವು ಬರ್ರಿ ಅಜ್ಜಿ, ಬರ್ರಿ.
ಹ್ಮ್ ಬರನ್ಮ ನಿನ್
ಜಾಲಹಳ್ಳಿ
ಬರ್ತೀರಿ.
ಮಗನ್ ತೊಟ್ಟಲ್ದಾಗ ಹಾಕಾಕ್ ಬರಮ್ಮ.
ಫೋನ್ ಮಾಡ್ತೇನ್ರಿ.
ಅಯ್ಯರ
ಹ್ಮ್
ಹಾ, ಹೆಂಗಿರು ಸುಮನ್ ಅವ್ರು ನೋಡಾರಲ್ರಿ,
ಹ್ಞೂ ರೀ. ಹಾಂ,
ಹಾಂ ರೀ ಹಾಂ ರೀ ಹಾಂ ರೀ.
ಬೆಂಗ್ಳೂರ್ ನೋಡಾರಲ್ರಿ ಅವ್ರು.
ಹಾ, ನಾವು ಬಂದಿದ್ದೇವಲ್ಮ ಬೆಂಗಳೂರಿಗೆ.
ನಾವು ಬಂದಿದ್ದಲ್ರಿ, ಅದ ನಿವೇದಿತಾ ಮೇಡಮ್ ಅವ್ರ ಮಗಳು ಮದ್ವೆ ಬಂದಿದ್ರಿ ನಾವು ಅಲ್ಲಿ ಬೆಂಗಳೂರಿಗೆ.
ಬಂದಿದ್ರಿ? ಹೌದ್ರಿ,
ಹ್ಞೂ ರೀ.
ಹ್ಮ್ ಹ್ಮ್
ಎಲ್ರಿ? ಯಾವ ಏರಿಯಾರಿ?
ಇದು ಯಾವ್ದ್ರಿಪ್ಪ, ಮುನಿರತ್ನ ಇದು ಐತಲ್ರಿ ಅದು ಹಾಲ್ ರೀ,
ಯಾನ್ ಪೇಟೆ?
ಹ್ಮ್ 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 ಹೌದ್ರಿ.
ಆ ಹಾಲ್ನೊಳಗೆ ಇಟ್ಟಿದ್ರಿ ಅವರು. ಹ್ಞೂ
ಹ್ಮ್ ಹ್ಮ್ ಮುನಿರತ್ನ ಗೊತ್ತ್ರಿ.
ಮುನಿರತ್ನ. ಹಾ
ಹ್ಮ್, ಗೊತ್ತ್ರಿ ಅವ್ರ.
ಹ್ಞೂ ಅಲ್ಲಿ ರೀ, ಆ ಹಾಲ್ನೊಳಗೆ ಇಟ್ಟಿದ್ರಿ.
ನೀವು ಚಾ ತಗೋರಮ್ಮ.
ಹಾ, ಮುನಿರತ್ನ.
ಆ ಹಾಲ್ನೊಳಗೆ ಹಾಲಿನ ಹೆಸ್ರು ಅದೈತ್ರಿ.
ಹೌದ್ರಿ. ಹಾ
ಹ್ಞೂ
ಹ್ಮ್, ಹಾಲಿನ ಹೆಸರ ಅದ ಐತಿ.
ಹಾ ಹಾ ಹೌದು,
ಹ್ಞೂ ರೀ, ಅಲ್ಲಿ.
ಹ್ಮ್ ಹ್ಮ್
ಮುನಿರತ್ನ ಈ ನಮ್ಮ ಮನೆಯವ್ರಿಗೆಲ್ಲ ಗೊತ್ತ್ರಿ.
ಹ್ಞೂ ರೀ, ಅಲ್ಲಿ ಬಂದಿದ್ರಿ.
ಮುನಿರತ್ನದಾಗಿದ್ದ ಉಳ್ಕೊಂಡಿದ್ದಿಲ್ಲ ನಾವು.
ಎರಡು ದಿನ ಇದ್ದೀವಿ ರೀ ನಾವಲ್ಲಿ.
ಹ್ಮ್
ಹೌದ್ರಿ.
ಹ್ಞೂ ಬರ್ತೀವಮ್ಮ, ಬರ್ತೀರಿ
ಹಾ, ಬರ್ರಿ ಅಜ್ಜಿ, ಎಲ್ಲಾರ್ಗು ಹೇಳ್ತೇವೆ, ಎಲ್ಲಾರು ನಿಮ್ ಫ್ಯಾಮಿಲಿ ಸಮೇತ ಬರ್ರಿ.
ಹ್ಮ್.
ಬರ್ತೀವಿ ರೀ.
ಆಜ್ ಜೋರ್ ಮಾಡೋದೈತ್ರಿ ಫಂಕ್ಷನ್.
ಆಮೇಲೆ ಅದಕ್ಕೆ
ಹರಿಪ ಖುಷಿ ಅನಿಸ್ತಾ ನಿನಗೂ?
ಹ್ಞೂ ಮಮ್ಮಿ, ಖುಷಿ
ನಿಮ್ಮನ್ನ ನೋಡಿ ನಮಗೆ ಭಾಳ ಖುಷಿ ಆತ್ರಿ.
ಬಂದಾರ ಕೇಳಾಕತ್ತಾರ ಅವ್ರು ನಿನಗ.
ಆಸ್ತ.
ನಾವು ನೋಡಕ್ಕಿಲ್ರಿ ನಿಮ್ಗೆ, ಫಸ್ಟ್ ಟೈಮ್ ನೋಡಕ್ಲ ನಮಗೂ ಭಾಳ
ಹ್ಮ್ ನಾವ್
ನೀವು
ಖುಷಿ ಅನಿಸ್ತ್ರಿ.
ಅಕ್ಕರೆ.
ನೋಡಿರ್ತೀರಿ ನಮಗ, ನಾವು ನೋಡ್ರಿಲ್ಲ. ನಿಮ್ಮ ನೋಡಿದ್ರೆ ನಮಗ್ ಭಾಳ ಖುಷಿ
ಹಾ,
ಆ ನೀವು ಇಲ್ಲೇ ಇದೀರಿ
ಆಗ್ಬಿಡತ್ರಿ.
ಹಾಂ.
ಹಿಂಗ ಅಂತಂದು ಗೊತ್ತಿದ್ದಿಲ್ಲ ನಿಮ್ಗೆ.
ನಾ ಅದಕ್ಕೆ ಇವ್ರು ನಮ್ಮ ಅಂಟಿನ ಬರ್ರಿ ಕರ್ಕೊಂಡು, ಇವ್ರು ಭಾಳ
ಬಾ.
ಚಲೋ ಅನಸ್ತು ಬಿಡ್ರಿ, ಚಲೋ
ಜೋಶ್.
ಹ್ಞೂ ರೀ, ಹ್ಞೂ, ನಮಗೂ ಭಾಳ ಖುಷಿ ಆತ್ರಿಪ್ಪ.
ಅನಸ್ತು, ಖುಷಿ ಆತ್ರಿಪ್ಪ, ಬರ್ರಿ.
ಆ ನಿಮ್ಮ ನೋಡಿ ಭಾಳ ಖುಷಿ ಆತ್ರಿ ನಮಗಂಟಿ.
ಹ್ಞೂ ರೀ.
ನಿಮ್ಮ ನೋಡಿ ಅಂದ್ರೆ ಏನೋ ಬೇಜಾರದ ಇವ್ರ ವಿಡಿಯೋ ನೋಡಿದ್ರೆ. ಹ್ಮ್.
ಹಾಂ, ಖುಷಿ ಅನ್ಸ್ತತ್ರಿ. ಹಾಂ,
ಏನ್ ಮಾಡೋದು, ನಾವಿರೋದ ಹಿಂಗ್ ನೋಡ್ರಿಪ್ಪ. ನಮ್ಮ ಮನಿ ಹಿಂಗೈತಿ, ನಾವಿರೋದ ಹಿಂಗ್ರಿ.
ಏ ಹೋಗ್ಲಿಪ್ಪ.
ಏನ್ ಇದ್ರಾಗ ಏನ್ ಇದು ಇಲ್ಲ, ಏನಿಲ್ಲ.
ಹ್ಮ್ ಹ್ಮ್, ಚಲೋ ಐತ್ರಿ ಹಾ.
ಮನಿನೂ ಚಲೋ ಐತಿ, ಮನಸ್ಸುನು ಚಲೋ ಐತ್ರಿ ನಿಮ್ದ, ಸಾಕು ನಮ್ಗೆ.
ಹ್ಮ್
ಸಾಕ್ರಿಪ್ಪ, ನಿಮ್ಮೆಲ್ಲರ ಸಪೋರ್ಟ್ ಐತಲ್ರಿ ನನಗೆ ಹೆಚ್ಚಿಂದ, ಅದು ಒಂದು ಸಾಕ್ರಿಪ್ಪ, ಖುಷಿ ಆಗತ್ತೆ ನನಗೆ.
ಹ್ಞೂ ಹ್ಞೂ ರೀ.
ಹಾ.
ಇಲ್ರಿ, ನಮ್ಮ ವಿಡಿಯೋ ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ಸಿಗೆಲ್ಲ.
ಏ
ಹಾಂ, ಮಾಡ್ತೇವೆ
ಹಾಂ ಹ್ಞೂ,
ಮಾಡ್ತೇವ್ರಿ, ಎಲ್ಲಾರ್ಗು ಮಾಡ್ತೇವ್ರಿ, ಎಲ್ಲಾರ್ಗು ಮಾಡ್ತೇವ್ರಿ,
ಮಾಡ್ತೇವೆ.
ಅದ ಒಂದ ನೀವು ಮಾಡೋದು ನಮಗ್ರಿ
ಹ್ಞೂ ರೀ.
ಮಾಡ್ತೇವ್ರಿ, ಎಲ್ಲಾರ್ಗು ವಿಡಿಯೋ ಶೇರ್ ಮಾಡ್ತೇವ್ರಿ.
ಖುಷಿ ಆಕೈತ್ರಿ. ಹಾಂ ರೀ. ಇವಾಗ ಹೋದ್ರಿಪ್ಪ ಅವರು, ಖುಷಿ ಆಯ್ತು ಅವ್ರು ಬಂದು ಹೋಗಿದ್ದ. ಆಮೇಲೆ ಕಡೆ ಒಂದು ಎರಡು ರೊಟ್ಟಿ ಮಾಡಿದ್ರ ಅಂತಂತ ಹೇಳಂದು ಒಂದು ಸ್ವಲ್ಪ ರೊಟ್ಟಿ ಮಾಡಾಕತ್ತೀರಿ ನಾನು ಬಿಸಿಯವ್ರಿ. ಏನು ರೀ ಇದು, ಇವ್ರೇನೋ ಪೇಂಟ್ ಹಚ್ಬೇಕಂತ್ರಿ ಇಲ್ಲಿ ಇದ್ವನ್ರಿ ಅವಲ್ಲಿ ಚಲಾಕದ್ರಿ, ಏನು ಮಾಡಕೈದ್ರ ಅವ್ರು?
ಹ್ಞೂ
ಹೊಸವ ಇದಾವಲ್ಲ ಇವು, ಅಂಟ್ಸೋದ ನೋಡ್ರಿ ಇವು ಗಾಡಿಗೆ. ಇಲ್ಲೊಂದು ಅಂಟಿಸ್ರಿ, ಏನು ಹಾಕಕ್ಕೆ ಬರೈತಿ. ಆರಿಪಂಕ ಕೊಡ್ರಿ, ನಿಮ್ಗೆ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ. ಅಂಟೈತೇನ್ರಿ ಅದು? ಹಾಂ, ಇದನ್ನು ತೆಗೆದು ಹಚ್ಬೇಕು, ಹಚ್ಚಿ ಹಚ್ಚಿರಿ. ಅದನ್ನು ತೆಗೆದು ಅಂಟಿಸ್ಬಿಟ್ರಿ ನೋಡೋಣ, ಅಂಟ್ತೈತಿ ಏನೈತಿ. ಅಂಟಿಸ್ ಪೂರ ಕಿತ್ತಿರಲ್ಲ ಅದನ್ನ, ಯಾವ ಕಡೆ ಐತಿ ನೋಡೋದು ನೋಡಿ ಹಾಕ್ರಿ ನೀವು.
ಹ್ಞೂ ಹಾಕಿ.
ಹಿಂಗೆ ಹಾಕ್ಬೇಕ್ರಿ ಅದನ್ನ. ಹ್ಞೂ ರಜೆ ಊಟ ಮಾಡ್ಬೇಕಿಲ್ಲ?
ಮಾಡಂತೇಳಿ ಸ್ವಲ್ಪ ಬೇಬಿ ಕಾರ್ನ್ ಮಾಡಿ.
ಬೇಬಿ ಕಾರ್ನ್ ಮಾಡಿ ಊಟ ಮಾಡ್ತೀರಾ?
ಹ್ಞೂ,
ನೀನು ರೇಷ್ಮಾ,
ನಾವ್ ಆಮೇಲೆ ಮಾಡ್ತೀನಿ.
ನಿನಗೆ ಆರಾಮ ಅನಿಸ್ತಿಲ್ಲ?
ಆರಾಮ.
ಆರಾಮ ಅನಿಸ್ತಾ?
ಗುಳಿಗೆ ತಗೊಂಡಿದ್ನೆ, ಸ್ವಲ್ಪ ರೆಸ್ಟ್ ತಗೊಂಬಂದು
ಹಾಂ ಹಾಂ, ಚಲೋ ಆಯ್ತು ಬಿಡು. ಹ್ಞೂ ಆಯ್ತು ಬಿಡು, ಅದಕ್ಕೆ ರೆಸ್ಟ್ ಮಾಡೋಣ ಸ್ವಲ್ಪ. ಬಸ್ನೇ ಬಂದು ಒಂದು ಅದ್ರಾಗ ಮತ್ತೆ ಏನು ಮಾಡೋದಿಲ್ಲ ರಜೆ ಅದು.
ಬೇಬಿ ಕಾರ್ನ್
ಅದ್ರ ಹೆಸ್ರ ಬೇಬಿ ಕಾರ್ನ್ ಅನ್ನ. ಹ್ಞೂ ಮಾಡಿ ಮಾಡಿ ಹ್ಞೂ ಮಾಡಿ.
ಹಾಂ ಮಾಡೋದ ಬೇಬಿ ಕಾರ್ನ್.
ಹ್ಞೂ ನೀನು ಬಿಚ್ಚಪ್ಪ ಅದನ್ನ. ಊಟ ಮಾಡಿ ಬರ್ತೀನಿ ನಾನು, ಹೊಟ್ಟೆ ಸಿತ್ತಿ. ಇಲ್ಲಿ ಊಟ ಕೊಟ್ಟೀನಿ ರೀ ನಾನು ಅಮ್ಮಾಗ ಹೋಗು ಅವ್ರಿಗೆ ಹೆಚ್ಚಿಟ್ಟಿದ್ದೆ, ಅವ್ರಿಗೆ ಒಲ್ರಂತ.
ಹ್ಞೂ, ಅಷ್ಟ ಮಾಡಂತ ಬರ್ರಿ.
ಇಲ್ಲಿ ನೋಡ್ರಿಪ್ಪ ಫ್ರೆಂಡ್ಸ್, ನಾವಿವತ್ತು ಬೇಬಿ ಕಾರ್ನ್ ರೆಸಿಪಿ ಮಾಡತ್ತೀವಿ. ಅದಕ್ಕೆ ಫಸ್ಟಿಗೆ ಇಲ್ಲಿ ಸಣ್ಣ ಸಣ್ಣ ಆಮೇಲೆ ತೆಳ್ಳನು ಇದು ತೊಗೊಂಡೀವಿ ರೀ ಗೊಂಜಾಳ. ಇವಾಗಿದ್ದು ನಡಕ್ಕೆ ಈ ರೀತಿ ಕಟ್ ಮಾಡ್ಕೊಳ್ಳೋಣ್ರಿ. ತೋರಿಸ್ತೈತಲ್ರಿ ನಾನು ನಿಮಗೆ. ಇಲ್ಲಿ ನೋಡ್ರಿ, ಇವಾಗ ಈ ರೀತಿ ಒಂದು ತೊಗೊಂಡೆ ನಾನು. ಈ ರೀತಿ ಕಟ್ ಮಾಡ್ಕೊಳ್ಳೋಣ್ರಿ ಎಲ್ಲ.
ಎಲ್ಲ.
ಹ್ಞೂ
ಸಿಡ್ಬೇಕನ ಅವನ್ನ?
ಹ್ಞೂ
ಹ್ಞೂ ಹ್ಞೂ ಅಷ್ಟು ದೊಡ್ಡ ಇರಲಿ ಅವು.
ಹ್ಞೂ ಅಷ್ಟು ದೊಡ್ಡವು ಇರಲಿ.
ಹ್ಞೂ ಸ್ವಲ್ಪ ಮಾಡಿ ನೋಡ್ಬೇಕಲ್ಲಪ್ಪ, ಚಲೋ ಕಾಣಿಲ್ಲ.
ಹಾಂ, ತಡಿ, ಫಸ್ಟ್ ಒಂದು ನಾಲ್ಕು ನೋಡೋಣ.
ಹ್ಞೂ
ನೋಡಿದ ಮೇಲೆ ಒಂದು ಮಾಡೋಣ, ಚಲೋ ಆತ ನೋಡೋದ.
ಹ್ಞೂ ಒಂದು ಕೊಡಿ ನೋಡೋಣ, ತಿನ್ನಕ್ಕೆ ಚಲೋ ಅದಾವ ಹಂಗವು.
ಹ್ಞೂ
ಊಟ ಮಾಡಿದ್ ಬಿಡು ನಾನೀಗ. ಒಂದು ಸ್ವಲ್ಪ ಕೊಡು, ಸ್ವಲ್ಪ ಅಷ್ಟ ಕೊಡೋಣ. ಹೆಂಗೆ ಅದಾವು, ಸ್ವೀಟ್ ಅದಾವ, ಹೆಂಗದಾವ ಅಂತ. ನಾವು ಅಷ್ಟು ಅವು ಗೋಂಜಾಳ ಅವು ಬೆಳೆ ಮುಂದೆ ಏನು ಮಾಡೋದಿಲ್ಲ. ಹ್ಞೂ ಚಲೋ ಅದಾವ ಹಂಗೆ ತಿನ್ನೋದ ನೀವು ಕರ್ಕೊಂಡು ಕರ್ಕೊಂಡು.
ಹಾಂ, ಬರೀ ಬಜ್ಜಿ ಹಿಟ್ಟು ತಿಂದ್ಯಾಕೆ ಮಿರ್ಚಿ ಹಾಕವು, ಮಿರ್ಚಿಗಿಂತ ಡಬಲ್ ಹಾಕವು.
ಹಾಂ, ಹೌದನು?
ಬರೀ ಬಜ್ಜಿ ಹಿಟ್ಟು ಬಿಡಂಗಿಲ್ಲ ನಾವು.
ಹ್ಞೂ
ಅದ ಹಿಟ್ಟು ಕಲಿಸ್ಬಿಟ್ರೆ ಸಾಕು.
ನೋಡ್ಪ, ಸಾಕು ತಗೋರಿ ಸಾಕು.
ಏ ಹೆಸರು ಹ್ಞೂ ಚಿಲ್ತಂಬ.
ತುಂಬ್ರನ್ ಎಲ್ಲಿ ಅಂಕಾರ ಏನು ಹೇಳಾಕಲ್ಲ ನಾನು.
ಇಲ್ಲಿ ನೋಡಲ್ಲಿ, ಇಲ್ಲಿ ಹೆಂಗೆ ತಿಂದವು.
ಇಲ್ಲಿ ಜಗ್ಗ್ಯದ.
ನೀವು ಊರಿಗೆ ತಗೊಂಡಿರ್ತೀರ ಅದು ಅದು
ಏನು ಚೆಲ್ಲದಲ್ಲ ಎಲ್ಲಿದೆ?
ಊರಿಗೆ ತೊಗೊಂಡು ಹೋಕ್ಯಾನ ತೊಗೊಳಕ್ಕೆ.
ಹ್ಞೂ
ಇಲ್ಲ, ನೀವು ತಗೊಂಡ್ರಲ್ಲ ಮತ್ತೆ ಕಸ ನೀವು ತಗೊಂಡ್ ಹೊಂಟಿರಿ.
ಹೌದು.
ಹೊರಗೆ ಕಳ್ಸ ನಿಮ್ಮ ಮಾಮಗ. ಅಲ್ಲಿ ಹೊತ್ಕೊಂಬಂದು ಬಸ್ ಸ್ಟ್ಯಾಂಡ್ ಈ ಕಡೆ ಹೊತ್ಕೊಂಬರ್ತಾನೆ. ನಾಚಿಕೆ ಐತಿ ನಿಮ್ಮ ಮಾಮಗ.
ಏ ಹುಡುಗ ವಜ್ಜಾಗಿದ್ದಕ್ಕ
ಹ್ಞೂ
ಹೌದು ಹೌದು.
ಮತ್ತು ಹುಡುಗ ವಜ್ಜಾಗಿ ಇಲ್ಲಿ ಬೇಕ್ರಿ ಮಠ ಮತ್ತು ಇದನ್ನ ಹುಡುಗ ಹೊತ್ಕೊಂಬಂದು ಇಲ್ಲಿ ಇಲ್ಲಿಂದ ಇದನ್ನ ಹೊತ್ಕೊಂಬಂದು ಮನೆ ಮಠ
ಹ್ಞೂ ಹ್ಞೂ ಹೌದು, ಮತ್ತೆ ಹುಡುಗನ ಹೊತ್ಕ ಅದನ್ನು ಹೊತ್ಕ ಅಂದ್ರೆ ಹೆಂಗೆ ಹೊತ್ಕೋಬೇಕವ?
ಇದು ಚಲೋ ಬಿಡು. ಅಯ್ಯೋ, ನಿಂತನ್ನ
ಹ್ಞೂ
ಹಾಕಿರ್ದ
ಹುಡುಗನ್ನ ಹೊತ್ಕೊಂಬರೋದ.
ಹ್ಞೂ
ಅಯ್ಯೋ, ಎರಡು ನಿಮಿಷ ಅಟ್ಗೆ ಅಂದ್ರೆ ಐತಿ.
ಅದ್ರಾಗೈತೆ ನೋಡದು, ಅದ್ರಾಗಿತ್ತ ನೋಡೋದು ಹಂಗೆ ಹಾಕಕೈತಿಲ್ಲ ಮತ್ತೆ.
ಜಗ್ಗಿ ಜಗ್ಗಿ ಹಾಕೊಂಡ್ಬಿಡ್ಬೆ.
ಹಾಂ, ಅಲ್ಲ ಇಟ್ರು ನೋಡೋಣ ಚಲೋ ಆತ.
ಬಾಳಕ್ಕನಂತ
ಮತ್ತೆ ನಾವು ಮಾಡ್ತೀವಿ ಮತ್ತೊಮ್ಮೆ, ನಾವು ಮಾಡ್ಕೊಂತೀವಿ. ಇದು ಅಂದ್ರೆ ಇಟ್ಟು ತೆಗ್ದು ಹಂಗೆ.
ಸಾಕು, ಇಪ್ಪತ್ನಾಲ್ಕು ಗಂಟೆ ಅದು.
ಏನದ?
ಬ
ಬಾ, ಇನ್ನೊಂದು ದಿವಸ ಬರುತ್ತಾನ ಆಟ ಇರೋದು.
ಹ್ಞೂ
ಹ್ಞೂ, ಬಾಡ್ತಾವು.
ಆಮೇಲೆ ಕಡೆ ಏನಕ್ಕವು ಬಾಳ್ತಾವನ?
ಬಾಡಲ್ಲ, ಬಡಂಗಿಲ್ಲ ರಸ.
ಇದು ಫ್ರಿಜ್ನಾಗ ಇಡ್ಬೇಕು ಅವನ್ನ.
ಹ್ಞೂ
ಅಷ್ಟು ಬಕ ಹೊತ್ತಿ ಕಸ ಹಾಳ್ಬಿಡು.
ನಿಂಬೆಹಣ್ಣು ಐತಾರಿಪ್ಪ?
ಐ
ಏನು ಹಾಕೋಕೆ ಈಗ ಅದಕ್ಕೆ? ಎಲ್ಲ ಮಸಾಲೆ
ಹ್ಞೂ
ಮತ್ತೇನು ಕಡಿಮೆ ಐತೆ ಮಸಾಲೆಗೆ ಅದಕ್ಕೆ?
ಕಾರ್ನ್ ಪೌಡ್ರ್ ಐತೆ.
ಕಾರ್ನ್ಫ್ಲೋರ್ ಐತೆ ನೋಡಲ್ಲಿ. ಅದ ಏನು ಹಾಕಕತ್ತಿಮ್ಮ ಈಗ?
ಹ್ಞೂ ಮೈದಾ ಕಾರ್ನ್ಫ್ಲವರ್ ಹಿಟ್ಟು
ಹ್ಞೂ ಮೈದಾ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಬೇಕನ? ಸ್ವಲ್ಪ ಸ್ವಲ್ಪ ಹಾಕ, ಭಾಳ
ಹಾಕಿದ್ದೆ.
ಮೈದಾ ಅದು, ಮೈದಾ ಹಾಕ್ತಾರ.
ಆಗ್ಲ ಅದು. ಹ್ಞೂ ಮೈದಾನ ಕಾರ್ನ್ಫ್ಲೋರ್ ಎರಡು, ಮತ್ತು ಅಲ್ಲ ಪೇಸ್ಟ.
ಕಾರ್ನ್ಫ್ಲವರ್ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್
ಹ್ಞೂ ಐತಿ ಅಲ್ಲ ಪ್ಯಾಕೆಟ್ ಇತ್ತಲ್ಲ ಇನ್ನೊಂದು ಅಲ್ಲಿ ತೊಗೊಂಬರೋಕಿಲ್ಲ?
ಸ್ವಲ್ಪ. ಎಲ್ಲ ಖಾಲಿ ಆತು.
ಹೌದನ? ಅರ್ಧ ರೀ ಬೇಕಾಯ್ತ.
ತಗೊಂಡ್ರೆ ಬರ್ಲಿ ಹೋಗಿ. ಹ್ಞೂ
ಬ್ಯಾಡಪ್ಪ.
ತೊಗೊಂಬರ್ಬೇಕು ರಾಜ, ಆಗಲ್ಲ ಅದು.
ಕೊಡು ಒಂದು.
ಏನು ಹಾಕಿದ್ವಿ ಅದಕ್ಕೆ ಮಸಾಲೆನ?
ಅರ್ಧ ಕೆ ಜಿ ಒಳ್ಳೆ ಎಣ್ಣೆ.
ಹಾಂ,
ಅರ್ಧ ಕೆ ಜಿ ಯಾಕೆ, ಒಂದು ಕೆ ಜಿ ತಮ್ಮನ್ ಬಿಡೋಗ.
ಏನು ಹಾಕಿದಕ್ಕೆ ಮಸಾಲೆ?
ಅರಿಶಿನ, ಉಪ್ಪು, ಖಾರ,
ಒಂದು ಕೆ ಜಿ ತಮ್ಮನ್ ಬಿಡು.
ಹ್ಞೂ
ಒಂದು ಕೆ ಜಿ
ಗರಂ
ಹೆಂಗೆ ಕೆ
ತರಲೇನ ಅದು?
ಮಸಾಲ.
ಹ್ಞೂ ಏನೈತೆ ನಂಗೆ
ಜಿ ಒಳ್ಳೆ ಎಣ್ಣೆ?
ಅನ್ನಿ ಬೇಡ.
ಗೊತ್ತಿಲ್ಲ.
ಇವು ಇಡಿ, ತೊಂಬೋಗು ಒಂದು ಕೆ ಜಿ ಒಳ್ಳೆಣ್ಣೆ.
ಪ್ಯಾಕೆಟ್ ತಮ್ಮ ಪ್ಯಾಕೆಟ್. ನಿಂಬೆ ಹಣ್ಣು.
ಮಾಡ್ತಾರೆ.
ಹ್ಞೂ ಬಜೆಟ್ ಕಲಿಸ್ತೇವಲ್ಲ ಮಮ್ಮಿ.
ಹ್ಞೂ ಹಂಗೆ ಕಲ್ಸೋದನ? ಆದ್ರೆ ಬಜೆಟ್ ಹಾಕಿಲ್ಲ.
ಇಲ್ಲ.
ಹ್ಞೂ ಖಾರ ಉಪ್ಪೆಲ್ಲ ಹಾಕಿದ್ದಾನೆ ಈಗ ಅದಕ್ಕೆ.
ಹ್ಞೂ
ಹ್ಞೂ ನೀರು ಹಾಕ್ಬೇಕಾ ಮತ್ತೀಗ ಅದಕ್ಕೆ?
ಹ್ಞೂ
ಹ್ಞೂ
ಭಾಳ ಗಟ್ಟಿನೂ ಬೇಡ, ಭಾಳ ತೆಳ್ಳಗೂ ಬೇಡ, ಆ ರೀತಿ ಕಲಿಸ್ಕೊಂಡು ಇಟ್ಕೊಳ್ಳೋ.
ಹ್ಞೂ ಹ್ಞೂ ಭಾಳ ತೆಳ್ಳಗಾತನ ರೀ ಪ್ರೀ ಅಷ್ಟೇ ಇರಲಿ.
ಇಷ್ಟೇ ಇರ್ತದೆ.
ಹ್ಞೂ, ಕಲಿಸ್ಬಿಡು ಅವನೊಂದಿಷ್ಟು ಹಾಕಿ. ಈಗ ಎಲ್ಲ ಕುಡಿತಿಲ್ಲ ಅದೀಗ ಮಿಕ್ಸ್ ಆತಿಲ್ಲ.
ಹ್ಞೂ, ಮಿಕ್ಸ್ ಆಗೈತಿ.
ಹ್ಞೂ, ಸ್ವಲ್ಪ ಸ್ವಲ್ಪ ಹಾಕಿ ನೋಡುವ ಮತ್ತು ಹೆಂಗೆ ಹಾಕೋ ಏನೈತಿ.
ಸ್ವಲ್ಪ ಸ್ವಲ್ಪ ಹಾಕ್ತೀನಿ.
ಹ್ಞೂ, ಮತ್ತು ಎಣ್ಣಿನ ಹಾಳು ಮಸಾಲೆನ ಹಾಳು ಆಗಬಾರ್ದು.
ಹ್ಞೂ, ತಗೋ.
ಒಮ್ಮೆ ಮಾಡಿಲ್ಲಲ್ಲ.
ಮಾಡಿಲ್ಲ.
ಹ್ಞೂ, ಅವ ತಿಂದು ಬಂದಾನ. ಕೇರಳದಾಗ ಸ್ಪೆಷಲ್ ಅಂತದು. ಆ ಕೇರಳದಾಗ ತಿಂದು ಬಂದು ಇಲ್ಲಿ ಹುಬ್ಳ್ಯಾಗ ಹೇಳಕತ್ತಾನವ. ಅಲ್ಲೇ ಅವ್ರ ಊರಾಗ ಮಾಡಿ ನೋಡಿಲ್ಲ ಅವ ಹೆಂಗೆ ಅಕ್ಕ ಅಂತಂದು ಇಲ್ಲಿ ಬಂದು ನೋಡಾಕತ್ತಾನ.
ನಮಗೊಂದು ರೆಸಿಪಿ ಹಾಕಿತ್ತ ತಗೊಂಬಂದ ಪಾಪ.
ಹೌದು ಬಿಡು, ಇಲ್ಲ ಅಂತ ಯಾರಂದ್ರು.
ಮತ್ತೆ
ನಮಗೊಂದು ರೆಸಿಪಿ ಹಾಕಂತ. ಅದೇನು ಬ್ರೆಡ್ ಏನು ಮಾಡ್ಬೇಕ?
ಬ್ರೆಡ್ ಬೇಕಿದೆ.
ಅವ್ನು ಇದು ಮಾಡ್ಬೇಕನ ಅದಕ್ಕೆ ಹಚ್ಚಾಕ?
ಹ್ಞೂ
ಹೌದನ್ನ? ಹಾಂ ಹಾಂ, ಕೊಡಿಲ್ಲ, ನಾನು ಪುಡಿ ಮಾಡ್ಕೊಡ್ತೀನಿ ಅವ್ನು ಬ್ರೆಡ್. ಹ್ಞೂ, ಇದು ನೋಡ್ರಿಪ್ಪ, ಕೈ ಆಡಿದೇನೆ ಈಗ ಅವನ್ನ.
ಹ್ಞೂ ಈ ಕೈ ಆಡಿದೆ.
ಹ್ಞೂ, ಚಲೋ ಆಗ್ಯಾವನ?
ಮಸ್ತ್.
ನೋಡಿದ್ರೇನು ಟೇಸ್ಟ?
ನೋಡಿರಿ ಒಂದೊಂದು ಟೇಸ್ಟ್.
ಹ್ಞೂ
ಇನ್ನೂ ಒಳಗೆ ಬೇಯ್ಬೇಕು.
ಹ್ಞೂ, ಅದಕ್ಕೆ ಮಮ್ಮಿ ಒಂದ ಸ್ವಲ್ಪ ಮೊದಲು ಇದನ್ನು ಬಾಯ್ಲ್ ಮಾಡ್ಬೇಕಂತ ನೋಡ ಅಂದ್ ನಾವು ಎಣ್ಣೆ ಕರಿಕೋಬೇಕ ನೋಡ ಅಂತ ಹೇಳ್ದ. ಹಿಟ್ಟು ಚಲೋತ್ನ ಹಚ್ಚಮ್ಮ, ಹಿಟ್ಟು ಹತ್ತೇ ಇಲ್ಲ.
ಅದ ಹಿಟ್ಟು ಹಾಕ.
ಎಷ್ಟು ಸೂಪರ್ ಆಗ್ಯಾವ ಅಂತ ಹೇಳಿದ್ರೆ ಮಸ್ತ್ ಆಗ್ಯಾವ್ರಿಪ್ಪ. ಟೇಸ್ಟ್ ಆಗ್ಯಾವ ನೋಡರಿಪ್ಪ, ಭಾರಿ ಆಗ್ಯಾವ ಬಿಡು.
ಹ್ಞೂ, ಕುರ್ಕುರಿ ತಿಂದಾಗ ಆಗತ್ತದ.
ಹ್ಞೂ, ಮಸ್ತ್ ಆಗ್ಯಾವ. ಸ್ವಲ್ಪ ಇದ ಅಲ್ತೀರಿ ಅವ್ನು ಯಾಕೆ ಹೊಳ್ಯಾಡ್ತಿದ್ದಿ? ಮಸಾಲೆ ಎಲ್ಲ ಕಿತ್ಕಟ್ಟು ಓಡಾಗ ಹೋಗಂಗ.
ಕುದಿಲ್ ತಡಿ, ಕಡ್ಡಾಕ್ಸ್ಬೇಡ, ಕುದಿಲ್ಲ ಅದ.
ಹ್ಞೂ, ಹೆಂಗಯ್ಯೋ ಮಸ್ತಾಗಲ್ಲ? ನಮಗೆಲ್ಲ ಎಲ್ಲಿ ಗೊತ್ತಿದ್ವಿ ಅವಾಗ ಸಣ್ಣರಿದ್ದಾಗ? ಜಗ್ಗಿ ಗೊಂಜಾಳ ಆದ್ರೆ ತಿನ್ನೋ ಗೊತ್ತಿದ್ದಿಲ್ಲ. ಇವಾಗೆಲ್ಲ ಸೂಪರಾಗಿ ನೋಡು, ಮಸ್ತಾಗ್ಯಾವ್ರಿ. ಆಗಲಿ ಮಟ್ಟ ಬಿಡಂಗ ಆಗೋಲ್ತ ಅವನ್ನ.
ಮತ್ತೆ ತಿಂದಿಲ್ವ ಎಲ್ಲ?
ಇಲ್ಲ, ಕುರು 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 ಅಂತೇಳಿ ಮಸ್ತ್ ಆಗ್ಯಾವ್ರಿಪ್ಪ ಇವು, ಟೇಸ್ಟ್ ಆಗ್ಯಾವ್ರಿ. ಇಲ್ಲಿ ನಮ್ಮ ಮನೆಯವ್ರಿಗೆ ಒಂದಿಷ್ಟು ಶಾವಿಗೆ ಬಸ್ತೇರಿ, ಸ್ವಲ್ಪ ಬೆಲ್ಲ ಹಾಕಿ ಉಣ್ತಾರ ಅಂತ ಹೇಳಂದ್ರಿ. ಈಗ ಇವನ್ನ ನೀರು ಬಸ್ದು ಬಿಡನ್ರಿ. ಹ್ಞೂ, ಅರ್ಶಿಯ ಕಂಪಾಸ್ ಎಲ್ಲಿಂದ ಬಂತ?
ಅದ್ರೊಳಗೆ
ಇದ್ರೊಳಗೆ ಇತ್ತನ? ಹ್ಞೂ, ಚಲೋ ಆತು ಬಾ. ಅದು ಗಾಡಿಗೆ ಅಂಟ್ಸೋದು ಅಂಟ್ಸಿ ಸಿದ್ಯಾರಿಪ್ಪ ಅಲ್ಲಿ ಒಳಗೆ ನಿಂತಾವನಿಲ್ಲ ಏನು ಉದ್ರಿಕೊಂಬಿದ್ವ?
ಹೌದಾ? ಉದುರ್ಕೊಂಬಿದ್ದು ಅದಕ್ಕೆ ಸಿಮೆಂಟ್ ಹಂಗೆ ಆಗೈತೆ.
ಸಿಮೆಂಟಿನ ಗಾಡಿ ಬೇಕು ಅದಕ್ಕೆ ಅಂದ್ರೆ ನಿಲ್ತಾವು. ಮತ್ತು ಇವು ಚಮಚೇನು ಇದ್ವತ್ ನೋಡಿ, ಹೊಸವದಾವ ಚಮಚೇನು.
ಇಲ್ಲ,
ಏಯ್ ವಿಮ್ ಬಾರ್ರಿ, ಅದು ಸಬ್ಕಾರ ಅಲ್ಲದ, ಇದನ್ನ ಇದನ್ನ ಮಾಡೋದು.
ಡೇಟ್ ಬಾರ್ ಆಗಿಲ್ಲ,
ಏಯ್ ತಿಕ್ಕಾಕ ಅದಕ್ಕೇನು ಸಮತಾಗ ಡೇಟ್ ಬಾರ್ ಏನಾಗ್ಬೇಕು.
ಡೇಟ್ ಬಾರ್ ಆಗಿಲ್ಲ. ಇದು ಇದು ಚಲೋ ಅದ.
ಹಾಂ ಹ್ಞೂ,
ಇದು ನೋಡಿಲ್ಲ, ನಮ್ಮ ತಾತಿ ಮನ್ ಕೇಳತ್ತಿದ್ನಲ್ಲ ಸಪ್ಕಾರ ಹಾಕೋದು ಸಿಕ್ತು ಪೊಕ್ಕಟ್ ಮನೆ.
<laughs> ಸಬ್ಕಾರ ಹಾಕೋದು. ಇದು ಇದು ಬಂಡೆ ತಿಕ್ಕದೈತೆ ನೋಡನ್.
ಇದು ಬಾಂಡೆ ತಿಕ್ಕೋತಾ?
ಹ್ಞೂ ಹ್ಞೂ, ಅರ್ಶಿ ಕಂಪಸ್ ಏನು ಅದಾವ ನಿಲ್ಲದ್ರ ಸಾಮಾನು ಅದಾವ?
ಬಾಂಡೆ ಅಲ್ಲಿ ಇದು ತಿಕ್ಕೋದು. ಆಮೇಲೆ ಇದು ಡೈರಿ.
ಏನದಾವ?
ಬ್ರೆಡ್ಡಿನ ಸೀಸ್ ಐತಿ.
ಹ್ಞೂ, ಅದೇನ?
ಅರ್ಶಿ ಅರ್ಶಿ ಪೆನ್ ತಗೋ.
ಮಕ್ಕಳ ನನ್ನ ಮಾಮು ಕಿಲಿಪ್ ಎತ್ತಿ ಇಟ್ಬಿಡ್ರಿ. ಎದಕ್ಕೆ ಹಾಡ್ಕೊಂಡು ಹಾಡ್ಕೊಂಡು ಕುಂದ್ರಾಕತ್ತೀರಿ ಅವನು?
ಇಲ್ಲ, ಇದ್ರೊಳಗೆ ಹಾಕಾತೇನೆ ಇವೆಲ್ಲ. ಚಮಚೆ ಚಮಚೆ ಹಾಕಾತೇನೆ ಮಮ್ಮಿ.
ಬಿಚ್ಚ ಬೇಡ ಮತ್ತೆ ಅವನು ಹಾಡ್ತೇನೆ ಈಗ. ಹಿಡಿಯಂಗಿಲ್ಲ ಬಿಡದು.
ಹಿಡಿತೈತಡಿ.
ಎದಕ್ಕೆ ಉಪಯೋಗ ಇವು ಚಮಚ ಇವು?
ಸ್ವೀಟ್ ಗೀಟ್ ತಿನ್ನಾಕ
ಇಂಥವು ಸ್ವೀಟ್ ಎಲ್ಲಿ ಬರ್ತಾವ ಇವು? ಅದ್ರಾಗ ಸಪಾಟ್ ಅದಾವು.
ಬರ್ತೈತಿ.
ಹೋಗ್ರಿ, ನಾವು ಹೋಗಿ ಅಂಗಡಿಗೆ ಹೋಗಿ ಬಂದೆ ರೀ. ಅಮ್ಮಕ್ಕ ಮೀನದ ಅಂಗಡಿ ಎಲ್ಲ ಹಚ್ಕೊಟ್ಟು ಬಂದೆ. ಬರ ಮುಂದೆ ಹಂಗೆ ಸೊಪ್ಪು ತೊಗೊಂಬಂದೆ ರೀಪ. ಸೊಪ್ಪು ನಿನ್ನೆ ಇದು ಪಾಲಕ್ ತೊಗೊಂಬಂದೆ ಮಾಡಿದ್ಲಿಕ್ಕಿನ ಸೊಪ್ಪಿತ್ತು, ಅದು ಮಾಡಲೇ ಇಲ್ಲ. ಪಾಪ ಅವ್ರಿಗೆ ಅನ್ನ ಸಾರು ಅಂತಂದ್ರೆ ಹೋಗೋವಲ್ತ್ರಿ ನಮ್ಮ ಮನೆಯವ್ರಿಗೆ.
ಹ್ಞೂ ಹ್ಞೂ
ಮತ್ತು ಬಿಸಿ ರೊಟ್ಟಿದೆಲ್ಲ ಮಾಡೀನಿ, ಉಣ್ಣವಲ್ಲರು. ಮತ್ತು ಶಾವಿಗೆ ಬಸ್ ಕೊಟ್ಟೆ, ಊಟ ಮಾಡಿದ್ರು. ಮತ್ತು ಅವಾಗ ಸ್ವಲ್ಪ ಸಮಾಧಾನ ಸರಿ. ಶಾವಿಗೆ ಬಸ್ತು ಬೆಲ್ಲ ಅದೆಲ್ಲ ಹಾಕಿ ಉಂಡ್ರೆ. ಮತ್ತು ಇವಾಗ ಚಾ ಒಯ್ಬೇಕ್ರ, ಅಲ್ಲಿ ಟೈಮ್ ಏಳು ಗಂಟೆ ಆತು. ಈಗ ಒಂದು ಸ್ವಲ್ಪ ಸೊಪ್ಪು ಅದೆಲ್ಲ ಸೋಸ್ಕೊಟ್ಟೆ ನಾನು ಮಾಡುವ ಅಂತ ಅಂದು. ಮತ್ತು ಚಿಕನ್ ತರ್ಸೀವಿ, ಚಿಕನ್ ತೊಗೊಂಬಂದೀವಿ ರೀ. ಅದು ಸಕಿನದ ಪ್ಲಾಕ್ಸ್ ಒಳಗೆ ರೆಸಿಪಿ ಬರ್ತೈತೆ ರೀ, ಆರಿಫ ಮಾಡ್ದ ಅದನ್ನು ಆ ರೆಸಿಪಿ ರೀ. ಯಾಕಂತೇಳಿದ್ರೆ ಇವಾಗ ಶ್ರಾವಣ ಐತ್ರಿ, ಕೆಲವೊಬ್ರಿಗೆ ಸೇರ್ತೈತೆ, ಕೆಲವೊಬ್ರಿಗೆ ಸೇರಂಗಿಲ್ಲ. ಹಾಗಾಗಿ ಆ ರೆಸಿಪಿನ ಇದ್ರೊಳಗೆ ತೊಗೊಳಕತ್ತಿಲ್ಲ ರೀ, ಚಿಕನ್ ರೆಸಿಪಿ ರೀ. ಆಕಿ ಇದ್ರೊಳಗೆ ಹಾಕೊಂಡು ನಮ್ಮ ಮೂವರು ಬಂದಾರಲ್ರಿ, ಹಾಗಾಗಿ ಇವತ್ತು ಚಿಕನ್ ತರ್ಸಿದ್ವಿ ನಾವು. ನಾನು ಇದಕ್ಕೆ ಹೋಗ್ಬಿಡ್ಲ ಅಂಗಡಿಗೆ? ನೀವು ಉಳ್ಕಿದ್ದು ರೆಸಿಪಿ ಸಮೇತ ನೀನು ಹೆಂಗೆ ಮಾಡ್ತಿ ನೋಡು, ಭಾಳ ಟೇಸ್ಟ್ ಮಾಡ್ತಿ ಅಂತ ನೀನು.
ಹ್ಞೂ ಹೋಗ್ಬಾ.
ಎಲ್ಲ ನನ್ನ ಫ್ರೆಂಡ್ಸ್ ನೋಡೋರ್ಗು ಅನುಕೂಲ ಆಗಿರ್ಬೇಕದ ಮಾಡ್ಕೊಂಡು ಉಣ್ಣಾಕ ಅವ್ರಿಗೆ ಮನೆ ಒಳಗೆ. ಅದನ್ನು ತೋರಿಸುವಂತ ಮಾಡಮ್ಮ ನೀನು ರೆಸಿಪಿ ಸಮೇತ.
ಹ್ಞೂ ಹಾಂ ಹಾಂ ಹೆಂಗಾಗೈತೆ ಮಮ್ಮಿ ಅಡುಗೆ?
ಭಾರಿ ಮಂದಿ ಕುಡಿತು ಬಿಡು.
ಹ್ಞೂ ಸೂಪರ್ ಆಗೈತೆ, ಚಲೋ ಆತು ಬಿಡು.
ಸೂಪರ್ ಆಗೈತಮ್ಮ. ಹ್ಞೂ, ಮಸ್ತ್ ಆಗೈತಿ. ನೀನು ಊಟ ಮಾಡತ್ಯಾ?
ಊಟ ಮಾಡತ್ತೆ ನಾನು.
ಉಂಡು ಗುಳಿಗೆ ತೋರ್ವಾ ದಾದಿ ಮಗನ ನೋಡ್ಲಿ, ನೆಗಡಿ ಆಗಿಬಿಟ್ಟೈತೆ ದಾದಿ ಮಗನ.
ಅಲ್ಲಿ ಒಂದು ನಾಲ್ಕೈದು ಜನ ಜನನ ಅಲ್ರಿ.
ಹ್ಞೂ ಹ್ಞೂ.
ಆ.